ಇದು ಇವತ್ತು ವಿಧಾನ ಪರಿಷತ್ನಲ್ಲಿ ಆದಂತಹ ಬೆಳವಣಿಗೆ. ಕೋಲಾಹಲವನ್ನ ಎಬ್ಬಿಸಿದೆ ಟ್ಯಾಕ್ಸ್ ಫೈಟ್ ವಿಚಾರ. ಅನುದಾನ ಹಂಚಿಕೆಯ ವಿಚಾರಕ್ಕೆ ಸಿಎಂ ಹಾಗೂ ವಿಪಕ್ಷಗಳ ನಡುವೆ ಜಟಾಪಟಿ ನಡೆಯಿತು. ವಿಧಾನ ಪರಿಷತ್ನಲ್ಲಿ ಇವತ್ತು ಟ್ಯಾಕ್ಸ್ ಫೈಟ್. ಸಿದ್ದರಾಮಯ್ಯ ಉತ್ತರಕ್ಕೆ ಬಿಜೆಪಿ ಸದಸ್ಯರು ಅಡ್ಡಿಪಡಿಸ್ತಾರೆ, ಘೋಷಣೆಯನ್ನ ಕೂಗ್ತಾರೆ. ನಿಮ್ಮ ಗೂಂಡಾಗಿರಿಗೆ ಹೆದರಲ್ಲ ಅಂತ ಆ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ನಾನಿನ್ನೂ ಉತ್ತರವನ್ನ ಪೂರ್ಣಗೊಳಿಸಿಲ್ಲ, ಗದ್ದಲ ಮಾಡ್ತೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಯಾವುದಕ್ಕೂ ಹೆದರಲ್ಲ, ನೀವೇನ್ ಮಾಡ್ತಿದ್ದೀರಿ ಮಾಡ್ರಿ, ಜನ ನೋಡ್ತಿದ್ದಾರೆ, ನಾನು ರಾಜ್ಯದ ಜನರಿಗೆ ಸತ್ಯ ಹೇಳಬೇಕು. ಇದು ಸಿಎಂ ಸಿದ್ದರಾಮಯ್ಯನವರು ಕೊಟ್ಟಂತಹ ಪ್ರತಿಕ್ರಿಯೆ. ಟ್ಯಾಕ್ಸ್ ಫೈಟ್ ಜೋರಾಗಿ ನಡೆದಿದೆ ಇವತ್ತು ವಿಧಾನ ಪರಿಷತ್ನಲ್ಲಿ. ಬಿಜೆಪಿಯವರು ಎತ್ತಿದಂತಹ ಆಕ್ಷೇಪ, ಪ್ರತಿಭಟನೆ, ಘೋಷಣೆಗೆಲ್ಲ ನಿಮ್ಮ ಗೂಂಡಾಗಿರಿಗೆ ನಾನು ಹೆದರಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಪ್ರತ್ಯುತ್ತರವನ್ನ ಕೊಟ್ಟಿದ್ದಾರೆ. ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಹೇಳಿದ್ದಾರೆ.
ಈಗ ಕೂತ್ಕೊಳ್ಳಿ ಪ್ಲೀಸ್.
ಅಲ್ಲ, ಕ್ವಶನ್ ಅವರು ಆ ಕ್ವಶನ್ಗೆ ಕ್ವಶನ್ಗೆ ಸೀಮಿತ ಇದ್ದಿದ್ರೆ ಆ ಕ್ವಶನ್ಗೆ ಇರ್ಲಿಲ್ಲ ಅದು.
ಅವ್ರ ಕ್ವಶನ್ ಕೇಳಿರೋರು.
ಇದು ಭಾಷಣ ಆಗ್ತಾ ಇದೆ.
ಅಲ್ಲ ಅಲ್ಲ, ನಾವು ನಾವು ಕೇಳ್ತೀವ್ರಿ, ನಾವು
ಅವ್ರು
ಕೂಡಿ ಕೂಡಿ ನಾನು ನಾನು ಕೇಳಿ ನಾನು ಕೇಳಿ
ಕೇಳ್ತೀವಿ, ಸಮರ್ಥರಾಗಿದ್ದೀವಿ, ನೀವು ಕೂತ್ಕೊಳ್ಳಿ, ನಾವು ಕೇಳ್ತೀವಿ, ನಾವು
ನಾನು ಕೇಳಿ ನಾನು ಕೇಳಿ
ನಾವು ಕೇಳ್ತೀವಿ ಅಂದೆ,
ಕೂಡಿ
ಅಣ್ಣಪ್ಪ,
ನಾವು ಕೇಳ್ತೀವಿ.
ಕೂಡಿ
ಅವ್ರ ಪ್ರಶ್ನೆ ಕೇಳಿದ್ರು ಅವರು.
ನೀವೇನು ತಲೆ ಕೆಡಿಸ್ಕೋಬೇಡಿ.
ಕೂಡಿ ಕೂಡಿ ಕೂಡಿ.
ನಿಮ್ಗೆ ಏನು ಬೇಕಾಗಿಲ್ಲ, ಏನ್ ಸತ್ಯ ಅಂತದೋ ಅದು ಬೇಕಾಗಿಲ್ಲ ನಿಮ್ಗೆ.
ಪ್ರಶ್ನೋತ್ತರಕ್ಕೆ ನಾಲ್ಕು ನಿಮಿಷ ಕೊಡ್ತೀರಿ, ಅವ್ರು ಬೇಕಾದ್ರೆ ವರದಿ ಕೊಡ್ಲಿ, ನಮ್ಮ ಆಕ್ಷೇಪ ಇಲ್ಲ.
ಏ ಇದು ನೀವು ಹೊರಗೆ ಬರಬಾರ್ದು. ಯಾಕೆ ಕುಂಬಳಕಾಯಿ ಹೇಳ್ದಂದ್ರೆ ನೀವು ಮಾಡಿದ್ರ
ಹಾಗಂತ ಬೇರೆಯವ್ರನ್ನೆಲ್ಲ ಗದರಿಸುವ ಅಧಿಕಾರ ಇಲ್ಲ, ಅವ್ರು ಹೇಳಿದ್ದು ಕೇಳಬೇಕು.
ನಾ ಹೇಳ್ತೀನಿ ನಾ ಹೇಳ್ತೀನಿ
ಕೇಳಲಿಕ್ಕೆ ತಯಾರಿಲ್ಲ.
ಇಷ್ಟೆಲ್ಲ ಕುಳ್ಳಿಸಿ ಕ್ವಶನ್ ಅವರ ಮಧ್ಯದಲ್ಲಿ ಪ್ರಶ್ನೆ.
ನಾ ಹೇಳ್ತೀನಿ ನಾ ಹೇಳ್ತೀನಿ ನಾ ಹೇಳ್ತೀನಿ ನಾ ಹೇಳ್ತೀನಿ ಕೇಳಿ ಕೂಡಿ ಕೂಡ್ರಿ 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 ಕೂಡ್ರಿ, ಒಂದು ನಿಮಿಷ ಒಂದು ನಿಮಿಷ ಕೂಡಿ, ನಾ ಹೇಳ್ತೀನಿ.
ಏ ಕೂಡ್ರಿಯಪ್ಪ, ಏ ಕೂಡ್ರಿ ಪೂಜಾರ್ರೆ, ಕೂತ್ಕೊಳ್ಳಿ. ಆಮೇಲೆ ಆಮೇಲೆ ಕೇಳಿದ ಪ್ರಶ್ನೆ ಉತ್ತರನೇ
ಪೂಜಾರವ್ರೆ, ಏ ಅರುಣ್
ನಾನ್ ಕೇಳಿಲ್ಲ.
ಮುಗಿಸಿಲ್ಲ, ಉತ್ತರನೇ ಮುಗಿಸಿಲ್ಲ,
ಅರುಣ್ ಕೂಡಿ ಹೇಳ್ತೀನಿ, ನಾ ಹೇಳ್ತೀನಿ
ಸಹಕಾರ ಮಾಡ್ತೇನೆ, ನೀವು ನಿಮ್ಗೆ ಸಹಕಾರ ನಾನು
ಮಧ್ಯದಲ್ಲಿ ಎದ್ಬಿಟ್ರೆ ಹೆಂಗೆ?
ಕೂಡಿ ಕೂಡ್ರಿ
No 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 I don't. It is it is not a reply.
ನಿಮ್ಗೆ ಸಹಕಾರ ಮಾಡ್ಲಿಕ್ಕೆ ಎದ್ದು ನಿಂತೆ.
It is not a reply to the governor's address.
ಕೂಡ್ರಿ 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 ಕೂಡಿ ಇವ್ರೆ.
Please sit down.
ಹೇಳಿ.
It is not a it is not a reply to the governor's address.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಈಗ ನಾನು ಹೇಳ್ತಾ ಇರೋದು ಒಂದು ಪ್ರಶ್ನೆಗೆ ನಾಲ್ಕು ನಿಮಿಷ,
They can't interfere.
ನಾ ಹೇಳ್ತೀನಿ,
ಒಂದು ಪ್ರಶ್ನೆಗೆ ನಾಲ್ಕು ನಿಮಿಷ.
No no ಈ ತರ ಆದ್ರೆ
ಮುಖ್ಯಮಂತ್ರಿಗಳು ಸಹಿತ ಎಲ್ರಿಗೂ
ನಾ ಹೇಳಾಕತ್ತೀನಿ,
ನೋಡ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸಭಾಪತಿಗಳೇ, ಪ್ರಶ್ನೆ ಕೇಳಿರೋರು ವೆಂಕಟೇಶ್ ಅವರು,
ಪೀಠ ಹೇಳಿ ನಾನು ಕೂತ್ಕೊಳ್ಬೇಕೇ ಹೊರತು, ಸಭಾಪತಿಯವರೇ, ಪೀಠ ಹೇಳಿ ನಾನು ಕೂತ್ಕೊಳ್ಬೇಕೇ ಹೊರತು ಮುಖ್ಯಮಂತ್ರಿಗಳು ಸಭಾಪತಿಯವರಲ್ಲ,
ನಾ ಹೇಳ್ತೀನಿ
ಪ್ರಶ್ನೆ ಕೇಳಿರೋರು ವೆಂಕಟೇಶ್ ಅವರು.
ಮುಖ್ಯಮಂತ್ರಿಯವರು ಸಭಾಪತಿಯವರಲ್ಲ.
ನಾನು ಉತ್ತರ ಹೇಳುವಾಗ್ಲೇ ಮಧ್ಯದಲ್ಲಿ ಎದ್ಬಿಟ್ರೆ ಹೆಂಗೆ ಇವರು?
ನೀವು ಹೇಳುವಾಗ ಮಧ್ಯಪ್ರವೇಶ ಆಗುತ್ತೆ.
ಕೂಡ್ರಿ ನೋಡಿ, ಹೇಳ್ತೀನಿ, ನೀವು ಯಾವ ಕಡೆ ತಗೋದು ನೋಡಿ.
ಕುಂಬಳಕಾಯಿನ ಕಳ್ಳ ಅಂದ್ರೆ ಹೆಗಮುಟ್ ನೋಡ್ಕೊಳ್ಳೋದು ಯಾಕೆ?
ಹಾಗೇನಿಲ್ಲ, ನೀವು ಸುಳ್ಳು ಹೇಳ್ತೀರಿ ಅನ್ನೋ ಸಾಕ್ಷಿ ಸಿಗುತ್ತೆ.
ಕೂಡ್ ರೀ ಕೂಡ್ರಿ, ನಾ
ನಾವು
ಕುಂಬಳಕಾಯಿನ ಕಳ್ಳ ಅಂದ್ರೆ
ಹೇಳ್ತೀನಿ ಕೂಡಿ
ಸರ್ಕಾರ ಸುಳ್ಳು ಹೇಳ್ತೇವೆ ಅಂತ ಹೇಳಲಿಕ್ಕೆ ಸಾಕ್ಷಿ ಸಿಗುತ್ತೆ.
ಹೆಗಲು ಮುಟ್ ನೋಡ್ಕೊಳ್ಳಿ. ನೀವು ಕರ್ನಾಟಕದ ಕನ್ನಡಿಗರ ಏಳು ಕೋಟಿ ಜನರ ಪರವಾಗಿ ಇದ್ದೀರಾ ಇಲ್ವಾ?
ಕುಂಬಳಕಾಯಿ ಮುಟ್ಟಿದ್ರೆ ಹೆಗಲು ಮುಟ್ಟಿಗೆ ನೋಡುದಲ್ಲ, ಸರ್ಕಾರ ಸರ್ಕಾರ ಸುಳ್ಳು ಹೇಳ್ತಾ ಇರುತ್ತೆ ಅನ್ನೋದಕ್ಕೆ ಸಾಕ್ಷಿ ಸಿಗ್ತಾ ಇದೆ, ಅದಕ್ಕೋಸ್ಕರ ಸರ್ಕಾರ ಹೇಳ್ತಾ ಇದೆ.
ಕನ್ನಡಿಗರ ಏಳು ಕೋಟಿ ಜನರ ಪರವಾಗಿ ಇದ್ದೀರಾ ಇಲ್ವಾ?
ಸಭಾಪತಿಯವರೇ, ಹೋಗಿ ದಿಲ್ಲಿಗೆ ಹೋಗಿ
What is ಇವರು
ಕೂಡಿ ನಾ ಹೇಳ್ತೀನಿ.
ದಿಲ್ಲಿಗೆ ಹೋಗಿ
ಏಳು ಕೋಟಿ ಕನ್ನಡಿಗರ ವಿರುದ್ಧವಾಗಿದ್ದಾರೆ.
ಇಲ್ಲ, ಸರ್ಕಾರ ಇಲ್ಲ, ಸರ್ಕಾರ
ಏ, ಕೊಡಿ ಕೊಡಿ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಏಳು ಕೋಟಿ ಕನ್ನಡಿಗರ ವಿರುದ್ಧವಾಗಿದ್ದೀರಿ.
ರಾಜ್ಯದ ಜನತೆಯ ಪರವಾಗಿಲ್ಲ, ಸರ್ಕಾರ ಇವತ್ತು ದಿವಾಳಿ ಆಗಿದೆ.
ಕೊಡಿ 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 ಕೊಡ್ರಿ.
ಪ್ರಶ್ನೆ ಉತ್ತರ
ನನ್ ಮುಖ ಮುಚ್ಕೊಳ್ಳಿಕ್ಕೋಸ್ಕರ
ನಾ ಹೇಳ್ತೀನಿ.
ಕೊಡುವಾಗಲೇ ನೀವು ಈ ತರ ಎದ್ದು ನಿಂತ್ರೆ ಏಳು ಕೋಟಿ
ಸರ್ಕಾರ ದಿಲ್ಲಿ ನಾಟಕ ಆಡ್ತಾ ಇದೆ.
ಯಾವ ಕಡೆ ಯಾವ ಕಡೆ
ಕನ್ನಡಿಗರ ವಿರುದ್ಧವಾಗಿರ್ತಕ್ಕಂಥವ್ರು.
ಸರ್ಕಾರ ಇವತ್ತು ಏನಾಗಿದೆ?
It's a shame.
ಸರ್ಕಾರ ದಿವಾಳಿ ಆಗಿದೆ, ಸರ್ಕಾರ ದಿವಾಳಿ ಆಗಿದೆ, ಸರ್ಕಾರ ದಿವಾಳಿ ಆಗಿದೆ.
It's a shame on part of the B J P. It is a shame on the part of the B J P.
ಸರ್ಕಾರದ ಕೈಯಲ್ಲಿ ಹಣ ಇಲ್ಲ. ಮುಖ ಮುಚ್ಕೊಳ್ಳಿಕ್ಕೆ Delhi ಹೋಗಿದ್ದೀರಿ ನೀವು, ಮುಖ ಮುಚ್ಕೊಳ್ಳಿಕ್ಕೆ ದಿಲ್ಲಿ ಹೋಗಿದ್ದೀರಿ. ಮುಖ್ಯಮಂತ್ರಿಗಳು ಸುಳ್ಳು ಹೇಳ್ತಾ ಇದ್ದಾರೆ, ನಮ್ಮ ಹತ್ರ ದಾಖಲೆ ಇದೆ. ಮುಖ್ಯಮಂತ್ರಿ.
ಸಿಎಂ ಗುಂಡಾಗಿರಿ ಎನ್ನುವ ಮಾತಿಗೆ ಜೆಡಿಎಸ್ ಎಂಎಲ್ಸಿ ಶರವಣ ಆಕ್ಷೇಪ ವ್ಯಕ್ತಪಡಿಸಿದ್ರು. ಈಗ ಸದನದಲ್ಲಿ ಕಾಂಗ್ರೆಸ್ ದೋಸ್ತಿಗಳ ನಡುವೆ ಗುಂಡಾಗಿರಿ ಜಟಾಪಟಿ ಜೋರಾಯಿತು. ಸಿಎಂ ಸಿದ್ದರಾಮಯ್ಯ ಮಾತಿಗೆ ಎಂಎಲ್ಸಿ ಶರವಣ ತೀವ್ರ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಸಿಎಂ ಸಿದ್ದರಾಮಯ್ಯ ಕ್ಷಮೆ ಕೇಳಬೇಕು ಅಂತ ಶರವಣ ಪಟ್ಟು ಹಿಡಿದ್ರು. ಸಿಎಂ ಸಿದ್ದರಾಮಯ್ಯ ಅವರಿಂದ ನಾವು ಇಂಥ ಭಾಷೆ ನಿರೀಕ್ಷಿಸಿರಲಿಲ್ಲ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ವಿಪಕ್ಷಗಳಿಗೆ ಗೌರವ ಕೊಡಬೇಕು ಅಂತ ಶರವಣ ಸಿಎಂ ಮಾತಿಗೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಭಾರಿ ಗದ್ದಲ ನಡೆದದ್ದು ಹೀಗೆ.
ಇವತ್ತು ಮುಖ್ಯಮಂತ್ರಿಗಳು ಭಾಷಣ ಮಾಡಿರತಕ್ಕಂಥ ಪದ ಬಳಕೆಯಲ್ಲಿ ನಮ್ಮನ್ನೆಲ್ಲ ಕೂಡ ಗೂಂಡಾಗಳು, ತೂ, ಛೀ, ಏ, ತೋರ್ಸ್ಕೊಂಡು ಏನಿದು? ಈ ರಾಜ್ಯದ ಮುಖ್ಯಮಂತ್ರಿಗಳು, ಈ ರಾಜ್ಯದ ಮುಖ್ಯಮಂತ್ರಿಗಳು ಅವ್ರ ಬಾಯಿಂದ ಇಂಥ ಒಂದು ಭಾಷಣವನ್ನು ನಾವು ಬಯಸಿರ್ಲಿಲ್ಲ, ಇಂಥ ಭಾಷಣವನ್ನು ನಾವು ಬಯಸಿರ್ಲಿಲ್ಲ. ಇದು ಅಕ್ಷರ ಇದಕ್ಕೆ
ಈಗ
ಮುಖ್ಯಮಂತ್ರಿಗಳು ಕ್ಷಮೆ ಕೇಳಲೇಬೇಕು.
ಒಂದ್ ನಿಮಿಷ ಇರಿ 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 ಸಾಕು.
ಅಲ್ಲ ರೀ ವಿರೋಧ ನಾಯಕರೇ, ಪೂಜಾರಿ.
ಇವತ್ತು ಮುಖ್ಯಮಂತ್ರಿಗಳು ಭಾಷಣ ಮಾಡಿರತಕ್ಕಂಥ ಪದ ಬಳಕೆಯಲ್ಲಿ ನಮ್ಮನ್ನೆಲ್ಲ ಕೂಡ ಗೂಂಡಾಗಳು, ತೂ, ಛೀ, ಏ, ಏನಿದು? ಈ ರಾಜ್ಯದ ಮುಖ್ಯಮಂತ್ರಿಗಳು, ಈ ರಾಜ್ಯ.
ಎಸ್, ಈ ರೀತಿ ಗದ್ದಲ ಕೋಲಾಹಲದಲ್ಲಿ ಇವತ್ತಿನ ಪರಿಷತ್ನಲ್ಲಿ ಭಾರಿ ದೊಡ್ಡ ಫೈಟಿಂಗ್ ಏನ್ ನಡೀತು. ಹಾಗಾಗಿ ಸಿಎಂ ವಿರುದ್ಧ ವಿಪಕ್ಷಗಳು ಮುಗಿಬಿದ್ವು.
ಹೌದು,
ಸಿಎಂ ಕೂಡ ಅಷ್ಟೇ ಬಹಳ ದೊಡ್ಡ ಧ್ವನಿಯಲ್ಲಿ ಅಬ್ಬರಿಸಿದ್ರು.
ಖಡಕ್ಕಾಗಿ ಉತ್ತರ ಕೊಟ್ಟಿದ್ದಾರೆ.
ಎಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.